Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಸಂಚಿಕೆಯ ಆರಂಭದಲ್ಲಿ ಶಾಂತಿ ರೋಹಿಣಿಗೆ ಬಾ, ನಾವು ನಿಮ್ಮ ರೂಮಲ್ಲಿ AC ಹಾಕೊಂಡು ಆರಾಮಾಗಿ ಕೂತಿರೋಣ ಬಾ ಅಂತ ಹೋಗ್ತಾರೆ. ಮೀನಾ ಹುಷಾರಿಲ್ಲ ಅಂದರೂ ಅಡುಗೆ ಮನೆಗೆ ಬಂದು ಸಾಂಬಾರು ಮಾಡಿ ರೋಹಿಣಿ ರೂಮ್ಗೆ ಬರ್ತಾಳೆ. ಅಲ್ಲಿ ಇಬ್ಬರು ಫೋನ್ ನೋಡ್ತಾ ಖುಷಿಯಲ್ಲಿ ಇರ್ತಾರೆ. ಆಗ ಮೀನಾ ಅತ್ತೆ ಅಂದಾಗ ಶಾಂತಿ, ನಾವು ಖುಷಿಯಲ್ಲಿ ಇರೋದ ಅವಕ್ಕೆ ನೋಡೋಕ್ಕೆ ಆಗಲ್ಲ, ಬಂದ್ಬಿಡ್ತಾವೆ ಅಂದಾಗ ಮೀನಾ ಅನ್ನಕ್ಕೆ ಇಡಬೇಕು ಅತ್ತೆ ಅಂದಾಗ ಶಾಂತಿ ಇಡು ಅಂತಾರೆ. ಆಗ ಮೀನಾ ಅಕ್ಕಿ ಇಲ್ಲದೆ ಹೆಂಗೆ ಅನ್ನಕ್ಕೆ ಇಡೋಕ್ಕಾಗುತ್ತೆ, ನೀವು ಬಂದು ಅಕ್ಕಿ ಕೊಟ್ರೆ ಅಂದಾಗ ರೋಹಿಣಿಗೆ ನೋಡಿದ್ಯಾ ನೋಡಿದ್ಯಾ ಎಷ್ಟು ಬಾಯಿ ಮಾಡ್ತಿದ್ದಾಳೆ ನೋಡು, ಇವಳಿಗೆ ನಿನ್ನ ಸಹಾಯ ಬೇರೆ ಮಾಡ್ತೀನಿ ಅಂತಿದೀಯಲ್ಲ ಅಂದ್ಕೊಂಡು ರೋಹಿಣಿಗೆ ಫೋನಲ್ಲಿ ಇಲ್ಲಿ ನೋಡು ಚೆನ್ನಾಗಿದೆ ಅಂತ ನೋಡ್ತಿರ್ತಾಳೆ. ಆಗ ಮೀನಿಗೆ ಕೆಮ್ಮು ಬರುತ್ತೆ. ಆಗ ಶಾಂತಿ ಏನು ಸಿಗ್ನಲ್ ಕೊಡ್ತಿದೀಯೇನೆ, ಕೊಡ್ತೀನಿ ಅಂತ ಹೇಳಿದ್ರು ಅವಳಿಗೆ ಸಮಾಧಾನನೇ ಆಗಿಲ್ಲ. ಬರ್ತೀನಿ ಅಂತ ಅಂದೆ ತಾನೇ ನಡಿ ಅಂತ ಹೇಳಿ ಅಡುಗೆ ಮನೆಗೆ ಬಂದು ಅಕ್ಕಿ ಕೊಟ್ಟು ಬೇಗ ಮಾಡು, ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇದ್ದೀನಿ ಅಂದಾಗ ಮೀನಾ ಸರಿಯತ್ತೆ ಅಂತ ಅಡುಗೆನ ರೆಡಿ ಮಾಡಿ ಡೈನಿಂಗ್ ಹಾಲ್ಗೆ ಇಟ್ಟು ರೂಮ್ಗೆ ಹೋಗಿ ಮಲ್ಕೋತಾಳೆ. ಆಗ ಶಾಂತಿ ಹೊಟ್ಟೆ ಹಸಿದಿದೆ, ಏನು ಮಾಡ್ತಿದ್ದಾಳೆ ಇವಳು, ತಡಿಯಮ್ಮ ಬರ್ತೀನಿ ಅಂತ ಡೈನಿಂಗ್ ಹಾಲ್ಗೆ ಬಂದು ನೋಡಿ ಬರೀ ಅನ್ನ ಸಾಂಬಾರ್ ಹಪ್ಳ ಮಾಡಿದ್ದಾಳೆ, ಚಪಾತಿ ಪಲ್ಯ ಮಾಡಬೇಕಿತ್ತು ತಾನೇ, ಇರು ಮಾಡ್ತೀನಿ ಇವಳಿಗೆ ಅಂತ ಮೀನನ್ ರೂಮ್ಗೆ ಹೋಗಿ ಏನೇ ಮತ್ತೆ ಮಲ್ಕೋಬಿಟ್ಟ ಆರಾಮಾಗಿ ಅಂದಾಗ ಮೀನಾ ಅತ್ತೆ ಟೇಬಲ್ ಮೇಲೆ ಇಟ್ಟಿದ್ದೀನಿ ಅಂದಾಗ ಶಾಂತಿ ಏನು ಮಾಡಿದೀಯಾ ಅಲ್ಲಿ, ಚಪಾತಿ ಪಲ್ಯ ಮಾಡು ಅಂತ ಹೇಳಿದ್ದೆ ತಾನೇ, ನಿನಗೆ ಇಷ್ಟ ಬಂದಂಗೆ ಏನೋ ಬೇಯಿಸಿ ಬಿಸಾಕಿದೀಯಾ ಅಲ್ಲಿ, ಎಲ್ಲ ನನ್ನ ಕರ್ಮ ಅಂತ ಅಲ್ಲಿಂದ ಹೋಗಿ ರೋಹಿಣಿನ ಬಾರಮ್ಮ ನಿನಗೆ ತುಂಬ ಸುಸ್ತಾಗಿ ಹೊಟ್ಟೆ ಹಸ್ವಕೊಂಡು ಇರಬಾರ್ದು ಬಾ ಅಂದಾಗ ರೋಹಿಣಿ ಪರವಾಗಿಲ್ಲ ಅತ್ತೆ ಮೀನವ್ರನ್ನೂ ಕರೆದ್ಬಿಡಿ ಅಂದಾಗ ಶಾಂತಿ ಬೇಡಮ್ಮ, ನಾವು ತಿಂದು ಬಿಟ್ಟಿದ್ದು ಅಂದರೆ ನಾವು ತಿಂದಮೇಲೆ ತಿಂತಾಳೆ, ಅವಳು ಒಂದು ಚೊಂಬುಗಟ್ಲೆನೇ ಟೀ ಕುಡಿತಾಳೆ, ನಾವು ಊಟ ಮಾಡೋಣ ಬಾ ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ಹಾಗೆ ರೋಹಿಣಿ, ಶಾಂತಿ, ಮನೋಜ್ ಎಲ್ಲ ಊಟ ಮಾಡ್ತಿರ್ತಾರೆ. ಸೂರ್ಯ ಮನೆಗೆ ಬಂದು ಮೀನಾ ಮೀನಾ ಅಂತ ಕರಿತಿರ್ತಾನೆ. ಮೀನಾ ಎಲ್ಲಿ ಅಂತ ಅವ್ರನ್ನ ಕೇಳಿದಾಗ ಶಾಂತಿ ಡೈನಿಂಗ್ ಟೇಬಲ್ ಮೇಲೆ ಅದು ಇದು ಎತ್ ನೋಡಿ ಇಲ್ಲಿ ಕಾಣ್ತಿಲ್ವಲ್ಲ ಮನೋಜ, ನೀನೇನಾದ್ರು ನೋಡ್ದೇನೋ ಅಂದಾಗ ಸೂರ್ಯ ಇದು ತುಂಬ ಶ್ರೀಮಂತ ಇರುವಂಥ ಜಾಗ, ಅಲ್ಲಿ ನೀನು ನಿನ್ನ ಮಗ ಮಾತ್ರ ಇರೋದಕ್ಕೆ ಸಾಧ್ಯ ಅಂತ ತಲೆ ಮೇಲೆ ಹೊಡಿತಾನೆ. ಆಗ ರೋಹಿಣಿ ಅತ್ತೆ ಇವ್ರು ಯಾಕೆ ಯಾವಾಗಲೂ ಮನೋಜ್ ಮೇಲೆ ಕೈ ಮಾಡೋದು, ಬಾಯಿಗೆ ಬಂದಾಗೆ ಮಾತಾಡ್ತಾರಲ್ಲ ಇವರು ಅಂದಾಗ ಶಾಂತಿ ಯಾವಾಗಲೂ ಹಾಗೆ, ಛೇ ನೀನು ಬೇಜಾರು ಮಾಡ್ಕೋಬೇಡ, ಊಟ ಮಾಡು ಅಂತ ಹೇಳ್ತಾರೆ. ಆಗ ಸೂರ್ಯ ರೂಮ್ಗೆ ಬಂದು ಮೀನಾ ಏನಾಯ್ತಮ್ಮ, ಏನಾಯ್ತು ನಿನಗೆ ಈಗ ಮಲಗಿದ್ದೀಯಲ್ಲ ಅಂತ ಹೇಳ್ದಾಗ ಮೀನಾ ಏನೂ ಇಲ್ಲ ರೀ, ನಡೀರಿ ನಿಮಗೆ ಊಟ ಬಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಅದೆಲ್ಲ ಇರಲಿ, ಊಟ ಆಮೇಲೆ ಮಾಡಬಹುದು, ನಿನಗೆ ಏನಾಯಿತು ಹೇಳು, ಯಾಕೆ ಈಗ ಮಲಗಿದೀಯಾ, ಹುಷಾರಿಲ್ವಾ ನಿನಗೆ ಅಂತ ಮೀನನ್ನ ಮುಟ್ ನೋಡಿದಾಗ ಅಯ್ಯೋ ಅಯ್ಯೋ ಮೈಯೆಲ್ಲ ಬಿಸಿ ಇದೆ ಅಂತ ಕೋಪದಲ್ಲಿ ಜೋರಾಗಿ ಈ ಮನೇಲಿ ಯಾರು ಊಟ ತಂದ್ಕೊಟ್ಟಿಲ್ವಾ ನಿನಗೆ, ಇಂದ ಹಸ್ಕೊಂಡು ಕೂತಿದೀಯಲ್ಲ ಮೀನು, ಇದ್ರ ಜೊತೆ ಉರುಳಿಸೇವೆ ಬೇರೆ, ಬುದ್ಧಿ ಇಲ್ವಾ ನಿನಗೆ ಅಂತ ಬಾಟಲ್ಲ ನೋಡ್ತಾನೆ. ಅಲ್ಲಿ ನೀರು ಕೂಡ ಇರಲ್ಲ, ನೀರು ತಂದು ಕೊಟ್ಟಿಲ್ವಾ, ಆರೋಗ್ಯ ಸರಿ ಇಲ್ಲ ಅಂದರೆ ಈಗೇನ ನೋಡ್ಕೊಳ್ಳೋದು ಒಬ್ರನ್ನ, ಮಾಡ್ತೀನಿರು ಅವ್ರಿಗೆ ಅಂತ ಡೈನಿಂಗ್ ಹಾಲ್ಗೆ ಬಂದು ಬಾಟಲ್ನ ಜೋರಾಗಿ ಕೆಳಗಡೆ ಬಿಸಾಕ್ತಾನೆ. ನಿಮ್ಮ ಎಲ್ಲರಿಗೂ ಹೊಟ್ಟೆ ತುಂಬಿದ್ರೆ ಸಾಕ, ಅಲ್ಲೊಬ್ಳು ಮಲಗಿದಾಳೆ, ಅವಳ ಆರೋಗ್ಯ ಸರಿ ಇಲ್ಲ, ಊಟ ಮಾಡ್ದ ಅಂತ ಯಾರು ಕೇಳಲ್ವಾ, ಅವಳ ಬಗ್ಗೆ ಏನು ಯೋಚನೆ ಮಾಡಲ್ವಾ, ಕುಂಟಾಲ್ ಕುಂಟಾಲ್ ಗಟ್ಟಲೆ ಇಳಿಸ್ತಿದ್ದೀರಾ ನೀವು ಮನುಷ್ಯರಾ ಅಂದಾಗ ಮನೋಜ್, ಏ ಅದಕ್ಕೆ ಯಾಕೋ ಇಲ್ಲಿ ಕೂಗಾಡ್ತಿದೀಯ, ಹುಷಾರಿಲ್ಲ ಅಂದರೆ ಮಾತ್ರೆ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂದಾಗ ಸೂರ್ಯ, ಏ ಹಾಕೊಂಡು ಅಳತೆ ಮಾಡಿದ್ರೆ 2 ಸೆಂಟಿಮೀಟರ್ ಮೀಸೆ ಇದೆ, ಹೆಣ್ಮಕ್ಳು ಥರ ಕಾಮಿಡಿ ಮಾಡ್ತೀಯಲ್ಲೋ ಪೆಂಗ್ಯ ಅಂದಾಗ ಮನೋಜ್ ಪೆಂಗ್ಯನ ಅಂತಾನೆ. ಆಗ ಸೂರ್ಯ, ಪೆಂಗ್ಯ ಅಂದರೆ ಲೋಕಲ್ ಡಿಕ್ಷನರಿಲಿ ಮನೋಜ್ ಅಂತ ಅರ್ಥ, ಮಾತಾಡಿದ್ರೆ ಮನೋಜ ಹಂಗೆ ಪಂಗಡಿಸ್ಬಿಡ್ತೀನಿ ಅಂದಾಗ ಶಾಂತಿ ಏ ಅಂತಾಳೆ. ಆಗ ಸೂರ್ಯ ಏ ಅಂತ ಕೈ ತೋರಿಸಿ ಕೂಗಾಡೋದು ಕಿರ್ಚಾಡೋದು ನನ್ನ ಹತ್ರ ಇಡ್ಕೋಬೇಡ, ಒಂದು ಲೋಟ ನೀರು ಕುಡ್ದ ಅಂತ ಕೇಳಲ್ವಲ್ಲ ನೀವು, ಹೌದು ಈ ಅಡುಗೆ ಮಾಡಿದ್ದು ಯಾರು ಅಂತ ರೋಹಿಣಿನ ಕೇಳ್ತಾನೆ. ಆಗ ರೋಹಿಣಿ ಇಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹಾಗಿದ್ರೆ ಈ ಅಡುಗೆ ಮಾಡಿರೋದು ಮೀನಾ, ಅವಳು ಮಾಡಿರೋದನ್ನು ನೀವು ಬಂದು ತಿಂತಿದ್ದೀರಲ್ಲ, ಅವಳಿಗೆ ಒಂದೇ ಒಂದು ತುತ್ತು ಕೊಡಬೇಕು ಅಂತ ಪರಿಜ್ಞಾನ ಇಲ್ವಾ ನಿಮಗೆ? ನಿಮಗೆ ಯಾರಿಗೂ ಮನಸಾಕ್ಷಿ ಅನ್ನೋದೇ ಇಲ್ವಾ? ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮೈ ಕೈ ಬಗ್ಗಿಸ್ಕೊಂಡು ದುಡಿತಾಳೆ, ನಿಮಗೆ ಯಾರಿಗಾದ್ರೂ ಒಂದು ತುತ್ತು ಕೊಡಬೇಕು ಅನ್ನಿಸ್ತಿಲ್ವಾ ಅಂದಾಗ ಮೀನಾ ಅಲ್ಲಿ ಬಂದು ನಿಂತ್ಕೊಂಡು ನೋಡ್ತಿರ್ತಾಳೆ. ಮನೆಗೆ ಯಾರಾದರೂ ಬಂದರೆ ಮಾತಿಗಾದರೂ ಊಟ ಮಾಡ್ಕೊಂಡು ಹೋಗಿ ಅಂತೀವಿ, ಯಾರಿಗೂ ಏನು ಇಷ್ಟ ಅಂತ ತಿಳ್ಕೊಂಡು ದಿನ ಬೇಸಿ ಬೇಸಿ ಬಿಸಾಕ್ತಾಳೆ, ಅದನ್ನು ಆರಿಸ್ಕೊಂಡು ಇರ್ತೀರಲ್ಲ, ಒಂದೇ ಒಂದು ದಿನ ಬಾ ಮೀನಾ ಪಕ್ಕದಲ್ಲಿ ಕೂತ್ಕೋ ಅಂತ ಅವಳ ಜೊತೆ ಊಟ ಮಾಡಿದ್ರೆ ಏನಾಗುತ್ತೆ ನಿಮಗೆ? ನಿಮಗೆಲ್ಲರಿಗೂ ಒಂದು ವಿಷಯ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಶಾಂತಿ ಹತ್ರ ಬಂದು, ನೀವೊಂದು ಹೆಣ್ಣು ತಾನೆ, ಅವಳಲ್ಲಿ ಹುಷಾರಿಲ್ಲದೆ ಮಲಗಿದಾಳೆ, ಏನಾಗಿದೆ ಅಂತ ಕೇಳೋ ಮನಸ್ಸಾಗಿಲ್ವಾ ನಿಮಗೆ, ಛೇ ಅಂತ ರೋಹಿಣಿ ಹತ್ರ ಬಂದು, ಏನಮ್ಮ ನಯ ಲಡಕಿ, ಅವರೇನೋ ಇತ್ತಾಳೆ ಜಯಮಾನ ಬಣ್ಣ ಮಾಸದ ಬದುಕು ಅಂತ ಬದುಕ್ತಾ ಇದ್ದಾರೆ, ನೀನು ಬಂಗಾರ ಅಂತ ಕರ್ಕೊಬಂದಿದಾರಲ್ಲ, ನೀನಾದರೂ ಅವಳಿಗೆ ಸ್ವಲ್ಪ ಒಂದು ತುತ್ತು ಊಟ ಕೊಡ್ಬೋದಾಗಿತ್ತು ಅಂತ ಅಲ್ಲಿಂದ ನೀರು ತಗೊಂಡು ಮೀನನ್ನ ನೋಡಿ, ನೀನು ಯಾಕಮ್ಮ ಹೊರಗಡೆ ಬಂದೆ, ಇದನ್ನು ತಗೊಂಡು ಒಳಗಡೆ ಹೋಗು, ನಿನಗೆ ಕಷಾಯ ಮಾಡ್ಕೊಂಡು ಬರ್ತೀನಿ ಅಂದಾಗ ಮೀನಾ ಪರವಾಗಿಲ್ಲ ರೀ ನಾನೇ ಮಾಡ್ಕೋತೀನಿ ಅಂದಾಗ ಸೂರ್ಯ, ಏ ಹೋಗು ಅಲ್ಲಿ ನೋಡು, ನೀನು ಮಾಡಿರೋದನ್ನು ಬಳಸ್ಕೊಂಡು ತಿನ್ನೋ ಗ್ಯಾಂಗ್ ಬೇರೆಯೇ ಇದೆ, ನೀನು ಒಳಗಡೆ ಹೋಗಿ ರೆಸ್ಟ್ ಮಾಡು ಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾನೆ. ರೋಹಿಣಿ ಅತ್ತೆಗೆ, ಅತ್ತೆ ನನಗೆ ಇಲ್ಲಿರೋಕೆ ಭಯ ಆಗ್ತಿದೆ, ಆರಿಸ್ಕೊಂಡು ತಿಂತಾರೆ ಅಂತ ಎಲ್ಲ ನಿಮ್ಮ ಮಗ ಮಾತಾಡ್ತಾರೆ, ನನಗೆ ಇಲ್ಲಿರೋಕೆ ಕಷ್ಟ ಆಗ್ತಿದೆ ಅಂದಾಗ ಶಾಂತಿ, ನೀನು ಯಾಕಮ್ಮ ಭಯ ಪಡ್ಕೋತೀವಿಯ, ನಾವಿಲ್ವಾ, ಅವನು ಹಾಗೇನೆ ಆಡೋದು, ನೀನು ಸುಮ್ಮನೆ ಊಟ ಮಾಡು ಅಂತ ಹೇಳ್ತಾರೆ. ಆಗ ಮನೋಜ, ಏನಮ್ಮ ಇಷ್ಟೊಂದು ಪ್ರೀತಿಯಿಂದ ನೋಡ್ಕೋತಿದ್ದಾನೆ, ಏನು ವಿಷಯ ಅಂತ ಕೇಳಿದಾಗ ಗೊತ್ತಿಲ್ಲ ಕಣೋ, ಅಮಾಸೆ ಹಿಂದಿನ ದಿನ ನೋಡಬೇಕು, ಡೇಟಾ ನೋಡ್ಕೊಂಡಿರು ಅಂತ ಹೇಳ್ತಾಳೆ. ಅಡುಗೆ ಮನೆಗೆ ಬಂದು ಅಲ್ಲಿ ಇಲ್ಲಿ ಕಷಾಯ ಮಾಡೋಕ್ಕೆ ನೋಡ್ತಿರ್ತಾನೆ. ಅಲ್ಲಿಗೆ ಮೀನಾ ಬಂದು, ರೀ ನಾನೇ ಮಾಡ್ಕೋತೀನಿ, ಈ ಕಡೆ ಬನ್ನಿ ಅಂತ ಹೇಳ್ದಾಗ ಸೂರ್ಯ, ಏ ನಿನಗೆ ಹುಷಾರಿಲ್ಲ ತಾನೇ, ರೆಸ್ಟ್ ಮಾಡಬೇಕು, ಹೋಗಮ್ಮ ಮಲ್ಕೋ ಅಂತ ಹೇಳ್ತಾನೆ. ಆಗ ಇಲ್ಲ ರೀ ನಾನು ಮಾಡ್ಕೋತೀನಿ, ಈ ಕಡೆ ಬನ್ನಿ ಅಂತ ಹೇಳಿದ್ರು ಸೂರ್ಯ, ಒಂದು ಸ್ವಲ್ಪ ಸುಮ್ಮನೆ ಇರ್ತೀಯಾ, ಒಂದ್ಲಿಂದ ಊಟನೇ ಮಾಡಿಲ್ಲ ಅನ್ನೋ ಹಾಗೆ ಹಾಕೊಂಡು ತಿಂತಾ ಇದ್ದಾರೆ ನೋಡಲ್ಲಿ, ಅವ್ರ ಥರ ಮನುಷ್ಯತ್ವ ಇಲ್ಲದೆ ಇರೋನಲ್ಲ ನಾನು, ಹೋಗು ರೆಸ್ಟ್ ಮಾಡು ನೀನು, ನಾನು ಸ್ಪೆಷಲ್ ಕಷಾಯ ಮಾಡಿ ತರ್ತೀನಿ, ಹೋಗಮ್ಮ ಹೋಗು ಅಂತ ಅಲ್ಲಿಂದ ಕಳಿಸ್ತಾನೆ. ಸೂರ್ಯ ಫ್ರೆಂಡ್ಗೆ ಫೋನ್ ಮಾಡಿ, ಮೀನಾಗೆ ಹುಷಾರಿಲ್ಲ, ಕಷಾಯ ಮಾಡಬೇಕು, ಹೇಗೆ ಮಾಡೋದು ಅಂತ ಹೇಳು ಅಂದಾಗ ಹೇಳಿದ್ದೆಲ್ಲನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಕೇಳಿದೆ ಕಣೋ, ಫೋನ ಇಡು ನನಗೂ ಬರುತ್ತೆ ಕಣ ಅಂತ ಹೇಳಿ ಕಷಾಯನ ಮಾಡಿ ಲೋಟಕ್ಕೆ ಹಾಕೊಂಡು, ಆಹಾ ಇದು ಸೂಪರ್ ಕಷಾಯ, ಕುಡಿದ್ರೆ ಜ್ವರ ನೆಗಡಿ ಕೆಮ್ಮು ಎಲ್ಲ ಪಟ್ ಅಂತ ಹೋಗ್ಬಿಡುತ್ತೆ ಅಂತ ತಗೊಂಡೋಗಿ ಮೀನಾ ಹೇಳಮ್ಮ ನೋಡಿಲ್ಲಿ ಮಸಾಲ ಹಾಕಿ ತಗೊಬಂದಿದ್ದೀನಿ, ಉಪ್ಪು ಖಾರ ಒಂದು ಬಿದ್ದುಬಿಟ್ರೆ ರಸಂ ಆಗ್ಬಿಡುತ್ತೆ, ಕುಡಿ ಎಲ್ಲ ಮಾಯ ಆಗ್ಬಿಡುತ್ತೆ ಅಂತ ಮೀನನ್ಗೆ ಕುಡಿಸ್ತಾರೆ. ಕಷಾಯ ಅಲ್ಲಿ ಸ್ವಲ್ಪ ಕಹಿ ಇರುತ್ತೆ, ಹಾಂ ಕುಡಿಯಮ್ಮ ಅಂತ ಹೇಳಿದಾಗ ಮೀನಾ ಕುಡಿತಿರ್ತಾರೆ. ಆವಾಗ ವಾಂತಿ ಆಗ್ಬಿಡುತ್ತೆ. ಆಗ ಸೂರ್ಯ, ಮೀನಾ ಏನಾಯ್ತಮ್ಮ ನಿನಗೆ, ಬಾರಮ್ಮ ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂದಾಗ ಮೀನಾ ಪರವಾಗಿಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿಲ್ವಲ್ಲ ಅದಕ್ಕೆ ವಾಂತಿ ಅಂದಾಗ ಸೂರ್ಯ ಕರೆಕ್ಟ್ ಅಲ್ವಾ, ನಾನೊಬ್ಬ ಇಲ್ಲೇ ಕೂತಿರಮ್ಮ, ನಾನು ಊಟ ತಗೋ ಬರ್ತೀನಿ, ಇಲ್ಲೇ ಕೂತ್ಕೊ ಅಂತ ಕೂರಿಸಿ ಡೈನಿಂಗ್ ಹಾಲ್ಗೆ ಬರ್ತಾನೆ. ಅಲ್ಲಿ ಎಲ್ಲ ಊಟ ಮಾಡ್ತಿರ್ತಾರೆ. ಅಲ್ಲಿ ತಟ್ಟೆ ತಗೊಂಡು ಅನ್ನ ಸಾಂಬಾರು ಹಾಕೊಂಡು ಅಲ್ಲಿಂದ ಹೋಗ್ತಾನೆ. ಹಾಗೆ ರೋಹಿಣಿ, ಶಾಂತಿ, ಮನೋಜ್ ಎಲ್ಲ ಅವನನ್ನೇ ನೋಡ್ತಾ ಇರ್ತಾರೆ.